Hi friends, ನಮಸ್ತೆ. Welcome to my YouTube channel Shashi vlogs. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಕೇವಲ ಅರವತ್ತು ರೂಪಾಯಿಗೆ ನಿಮಗೆ ಲಂಡನ್ ಮತ್ತು ಮಲೇಷಿಯಾ ಹಾಗೆ ದುಬೈನ ಕೂಡ ತೋರಿಸೋಣ ಅಂತ ವ್ಲಾಗ್ನ ಮಾಡ್ತಾ ಇದ್ದೀನಿ. ಅದು ಹೇಗೆ ಅಂತ ನಿಮಗೂ ಕೂಡ ಕ್ಯೂರಿಯಾಸಿಟಿ ಹೆಚ್ಚಿರ್ಬೋದಲ್ವ? ಹಾಗಾದರೆ ಬನ್ನಿ ನನ್ನ ಜೊತೆ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಬನ್ನಿ ಆ ಪ್ಲೇಸ್ಗೆ ಹೋಗೋಣ.
ಇದೇ ಕಣ್ರಿ ಆ ಜಾಗ. ನಮ್ಮ ಏರಿಯಾ ಯಲಹಂಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಯಲಹಂಕ ಉತ್ಸವ ನಡೀತಿತ್ತು. ಹಾಗಾಗಿ ಅದರ ಪ್ರಯುಕ್ತ ಎಕ್ಸಿಬಿಷನ್ನ ಹಾಕಿದ್ರು. ಮಿನಿ ವಂಡರ್ಲಾ ಅಂತ ಕೊನ ಕೂಡ ಹೇಳ್ಬೋದು. ನಾವಿಲ್ಲಿ ನಮ್ಮ ಮನೆಯವ್ರು ಹೋಗಿ ಟಿಕೆಟ್ ತೊಗೊಂಡು ಬರೋಷ್ಟರಲ್ಲಿ ಹೊರಗಡೆ ಬೇಕಾದಷ್ಟು ಸೆಲ್ಫೀಸ್ ಎಲ್ಲ ತೆಕ್ಕೊಂಡ್ವಿ. ಹಾಗೆ ಒಂದು ಕ್ವಿಕ್ಕಾಗಿ ಒಂದು ಶಾರ್ಟ್ ವಿಡಿಯೋ ಕೂಡ ಮಾಡಿಕೊಂಡೆ. ಅದಾದಮೇಲೆ ಒಳಗಡೆ ಎಂಟ್ರೆನ್ಸ್ ಕೂಡ ಹೋಗ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಯಾವುದೋ ದೇಶಕ್ಕೆ ಹೋಗ್ತಿದ್ದೀವೇನೋ ಅನ್ನೋ ಫೀಲ್ ಇಲ್ಲಿ ಆಗ್ತಿತ್ತು. ಹಾಗೆ ನಾವು ಫಸ್ಟು ಒಳಗಡೆ ಹೋಗಿದ ತಕ್ಷಣ ನಮ್ಮ ಲೆಫ್ಟ್ ಸೈಡಲ್ಲಿ ಕಾಣೋದು ದುಬೈನ ಬುರ್ಜ್ ಖಲೀಫಾ ಬಿಲ್ಡಿಂಗು. ಅದಾದಮೇಲೆ ಲಂಡನ್ದು ಬ್ರಿಡ್ಜು ನೋಡಿ ಯಾವ ರೀತಿ ಇದೆ. ಅದಾದಮೇಲೆ ನೆಕ್ಸ್ಟು ಮಲೇಷ್ಯಾದ ಟ್ವಿನ್ ಟವರ್. ನಾವು ಆ ದೇಶಕ್ಕೆಲ್ಲ ಹೋಗಿ ಫೋಟೋಗಳು ತೆಕ್ಕೊಳ್ಳೋದಕ್ಕಾಗಲ್ವಲ್ಲ, ಹಾಗಾಗಿ ಇಲ್ಲೇ ಎಷ್ಟು ಬೇಕೋ ಅಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡು ಅದಾದಮೇಲೆ ಮುಂದಕ್ಕೆ ಹೋಗ್ತಾ ಇಲ್ಲಿ ಒಳಗಡೆ ಹೋಗೋದಕ್ಕೆ ಲಂಡನ್ ಬ್ರಿಡ್ಜ್ ಬ್ರಿಡ್ಜ್ ಮಾಡಿದಾರಲ್ವ, ಅದ್ರ ಒಳಗಡೆಯಿಂದ ಹೋಗೋದಕ್ಕೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಒಳಗಡೆ ಹೋಗ್ತಾ ಇಲ್ಲಿ ವಾಟರ್ ಫಾಲ್ಸ್ದೆಲ್ಲ ಹಾಕಿದ್ದಾರೆ, ಫೋಟೋಸ್ ಎಲ್ಲ ತೆಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಇದ್ರ ಒಳಗಡೆ ಎಂಟ್ರೆನ್ಸ್ ಫೀಸ್ ಬಂದುಬಿಟ್ಟು ಅರವತ್ತು ರೂಪಾಯಿ. ಹಾಗೆ ಒಳಗಡೆ ನಾವು ಬೇರೆ ರೀತಿ ಗೇಮ್ಸ್ ಎಲ್ಲ ಆಡೋದಕ್ಕೆ ಎಕ್ಸ್ಟ್ರಾ ಫೀಸ್ ಕೊಡಬೇಕಾಗುತ್ತೆ. ಅಂದರೆ ಐವ ನೂರು ರೂಪಾಯಿ ಒಳಗಡೆನೇ ಐವತ್ತು, ಅರವತ್ತು, ಜೈಂಟ್ ವೀಲ್ಗಾದರೆ ಎಂಬತ್ತು ಆ ರೀತಿ. ಅದಾದಮೇಲೆ ಹಾಗೆ ಆ ಬ್ರಿಡ್ಜಿಂದ ಕೆಳಗಡೆ ಇಳಿತಾ ವ್ಯೂ ನೋಡಿ ಈ ರೀತಿ ಕಾಣುತ್ತೆ. ಹಾಗೆ ನಮ್ಮ ಲೆಫ್ಟ್ ಸೈಡಲ್ಲಿ ಹಾಗೆ ಹೋದರೆ ಇಲ್ಲಿ ಬೇಕಾದಷ್ಟು ಫೋಟೋಗಳು ತೆಕ್ಕೊಳ್ಳೋದಕ್ಕೆ ವೆರೈಟಿ ವೆರೈಟಿ ಆಫ್ ಬೊಂಬೆಗಳೆಲ್ಲ ಇಕ್ಕಿದ್ರು. ಹಾಗಾಗಿ ಇದೇ ವಿಡಿಯೋ ತೆಗೆಯೋ ಗ್ಯಾಪಲ್ಲಿ ನನ್ನ ನಮ್ಮ ಮನೆಯವ್ರಿಗೂ ಹಾಗೆ ಪಾಪುಗೂ ಕೂಡ ಫೋಟೋಗಳು ತೆಗೆದ್ವಿ. ಅದಾದಮೇಲೆ ಹಾಗೆ ಮುಂದಕ್ಕೆ ಹೋದರೆ ಫಿಶ್ ಅಕ್ವೇರಿಯಮ್ಗಳು, ಇದಂತೂ ಹೇಳೋದೇ ಬೇಡ. ಒಂದು ಹತ್ತೇನೋ ಫಿಶ್ ಅಕ್ವೇರಿಯಮ್ಸ್ನ ಇಟ್ಟಿದ್ರು. ವೆರೈಟಿ ವೆರೈಟಿ ಆಫ್ ಫಿಶ್ಶು, ಬೇರೆ ಬೇರೆ ರೀತಿ ನಾವು ನೋಡ್ದಿದ್ದ ರೀತಿ ಇರೋ ಫಿಶ್ಗಳೆಲ್ಲ ಇದ್ವು. ಅದನ್ನು ಕೂಡ ಒಂದು ಕಡೆಯಿಂದ ನೋಡ್ಕೊಂಡೋದ್ವಿ. ಹಾಗೆ ನನ್ನ ಮಗನಿಗೂ ಕೂಡ ತೋರಿಸಿದ್ವಿ. ಅವನಂತೂ ಹೇಳೋದೇ ಬೇಡ, ತುಂಬಾ ಎಂಜಾಯ್ ಮಾಡ್ತಿದ್ದ. ಮಕ್ಳಿಗೂ ಕೂಡ ಅಷ್ಟೇ ಅಲ್ವಾ, ನಾವು ಆವಾಗವಾಗ ಎಲ್ಲಾದರೂ ಔಟ್ಸೈಡ್ ಕರ್ಕೊಂಡೋದ್ರೆ ಈ ರೀತಿ ಅವ್ರಿಗೂ ಮೈಂಡ್ ಫ್ರೆಶ್ ಆಗುತ್ತೆ. ಇವಾಗ ನಾವು ಎಲ್ಲಾದರೂ ಔಟ್ಸೈಡ್ ಹೋದಾಗ ಸಾವಿರಗಟ್ಟಲೆ ಕೊಟ್ಟು ಒಳಗಡೆ ನೋಡೋಕೆ ಹೋಗ್ತೀವಿ. ಇದು ಅರವತ್ತು ರೂಪಾಯಿ ಕೊಟ್ಟು ಹೋಗಿ ನೋಡ್ಕೊಬರೋದೇನು ದೊಡ್ಡದೇನಲ್ಲ ಅನ್ನಿಸ್ತು. ಹಾಗಾಗಿ ಹಾಗೆ ಇಲ್ಲಿ ನೋಡ್ಬೋದು ಫಿಶಸ್ಸು ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ನನ್ನ ಮಗ ನೋಡಿ ಅದನ್ನು ಮುಟ್ಟೋಕ್ಕೆ ಹೋಗ್ತಾನೆ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ನಾವಿಲ್ಲಿ ಎಲ್ಲ ರೀತಿ ಫಿಶ್ಗಳೆಲ್ಲ ನೋಡಿದ್ವಿ. ಹಾಗೆ ಇಲ್ಲಿ ಇನ್ನೂ ಒಂದು ರೀತಿ ಫಿಶ್ ತೋರಿಸ್ತೀನಿ, ನನಗೆ ಹೆಸರುಗಳೇನು ಅಷ್ಟು ಗೊತ್ತಿಲ್ಲ. ಇಲ್ಲಿ ನೋಡಿ ಇದು ಯಾವ ರೀತಿ ಇದೆ, ಏಜ್ ಆಗಿರೋ ಫಿಶ್ ಥರ ಇದೆ. ಇದನ್ನು ಕೂಡ ನೋಡಿಕೊಂಡು ಆಮೇಲೆ ಇಲ್ಲಿ ಚಿಕ್ಕ ಚಿಕ್ಕ ಮೀನುಗಳು ಕೂಡ ಇದ್ವು, ಅವನ್ನು ಕೂಡ ನನ್ನ ಮಗನಿಗೆ ತೋರಿಸ್ದೆ. ಇಲ್ಲಿ ನೋಡಿ ಎಷ್ಟು ಮೀನುಗಳಿದ್ದಾವೆ. ಆಮೇಲೆ ಹಾಗೆ ಮುಂದೆ ಹೋಗ್ತಾ ನಮಗೆ ಫಸ್ಟ್ ಕಾಣೋದೇ ಇದು ರಾಜಸ್ಥಾನ್ ಹಪ್ಪಳಗಳಂತೆ. ವೆರೈಟಿ ಆಫ್ ಹಪ್ಪಳಗಳಿದ್ವು. ಎಲ್ಲ ಒಂದು ರೌಂಡ್ ನೋಡಿದ್ವಿ. ಅದು ಅದಾದಮೇಲೆ ಹಾಗೆ ಮುಂದಕ್ಕೆ ಹೋದರೆ ಇಲ್ಲಿ ಬಂದು ಡ್ರೈ ಫ್ರೂಟ್ಸ್ ಇತ್ತು. Variety of dry fruits, Ooty dry fruits ಅಂತೆ. ಇದನ್ನು ಕೂಡ ಎಲ್ಲ ನೋಡಿದ್ವಿ. ಇಲ್ಲಿ ನಮ್ಮ ಮನೆಯವರು ಜಮ್ಸು, ಚಾಕ್ಲೇಟ್ಸ್ ಏನೋ ತಗೊಂಡ್ರು. ಅದಾದಮೇಲೆ ನಮ್ಮ ರೈಟ್ ಸೈಡಲ್ಲಿ ನಮಗೆ ಬೇಕಾಗಿರೋವಂಥದ್ದು ಲೇಡೀಸ್ ಕ್ಯಾಬಿನು, ಏನು ಬೇಕೋ ಎಲ್ಲನೂ, ಇಯರಿಂಗ್ಸು. ಬಟ್ ಇದು ಎಲ್ಲ ಹೊರಗಡೆ ನೋಡಿದ್ರೆ ಇಲ್ಲಿ ಒಂದು ಸ್ವಲ್ಪ ಕಾಸ್ಟ್ ಅಂತಲೇ ಅನ್ನಿಸ್ತು. ನಾವು ಎಲ್ಲ ಕ್ವಿಕ್ಕಾಗಿ ನೋಡಿದ್ವಿ. ಹಾಗೆ ಇಯರಿಂಗ್ಸ್ ಮಾತ್ರ ತುಂಬಾ ಚೆನ್ನಾಗಿದ್ವು, ಬಟ್ ನಾವಂತೂ ತಗೊಂಡಿಲ್ಲ. ಇಲ್ಲೆಲ್ಲ ನೋಡಿಕೊಂಡು ಇಲ್ಲಿ ಬ್ಯಾಂಗಲ್ಸ್ ಅಂತೂ ಸುಮ್ಮನೆ ಚೆನ್ನಾಗಿತ್ತು. ಯಾವುದೇ ಬ್ಯಾಂಗಲ್ ತೊಗೊಂಡ್ರು ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಅದಾದಮೇಲೆ ಈ ಕಡೆ ಬಂದರೆ ಸ್ಕರ್ಟ್ಗಳು ಮಾರ್ ಮಾರ್ತಿದ್ರು, ಮಿಡಿಗಳು. ಅದಾದಮೇಲೆ ಟ್ಯಾಟೋಸ್ ಇತ್ತು. ಹಾಗೆ ಮುಂದೆ ಹೋದರೆ ಮಕ್ಕಳಿಗೆ ಆಟ ಆಡೋದಕ್ಕೆ ಆಟ ಸಾಮಾನೆಲ್ಲ ಇತ್ತು. ನನ್ನ ಮಗ ಅಂತೂ ಯಾವ್ದು ನೋಡಿದ್ರು ಅದು ನನಗೆ ಬೇಕು, ಅದು ನನಗೆ ಬೇಕು ಅಂತ. ಮುಂಚೆ ಎಲ್ಲನ ಕರ್ಕೊಂಡೋದ್ರೆ ಕೇಳ್ತಿರ್ಲಿಲ್ಲ, ಬಟ್ ಹೀಗಾಗಲ್ಲ, ಅವನ್ನೆಲ್ಲನ ಕರ್ಕೊಂಡೋಗ್ಬೇಕಂದ್ರೆ ಪರ್ಸ್ ತುಂಬ ದುಡ್ಡು ಕೂಡ ಇಟ್ಕೊಂಡೋಗ್ಬೇಕು ಅಂತ ಗೊತ್ತಾಯಿತು. ಹಾಗಾಗಿ ಅವನಿಗೆ ಅಂತ ಆಟ ಆಡೋದಕ್ಕೆ ಒಂದು ಸಣ್ಣದು ಕಾರ್ ತೊಗೊಂಡ್ವಿ. ಏ ಮಕ್ಕಳಿಗೆ ಏನೇ ತೊಗೊಂಡ್ರು ಬೇಗನೆ ಮುರಿದಾಕ್ತಾರೆ. ಮೊನ್ನೆ ತಾನೇ ಬರ್ಡೇ ನಡೆದಿದೆ, ಅವಾಗ ಬಂದಿರೋ ಗಿಫ್ಟುಗಳು ಕೂಡ ಹಾಗೇ ಇದ್ದಾವೆ. ಹಾಗಾಗಿ ಒಂದು ಚಿಕ್ಕದು ಕಾರ್ ಮಾತ್ರ ಕೊಡಿಸಿದ್ವಿ ಬಂದಿರೋದಕ್ಕೆ ನೆನಪಿರಲಿ ಅಂತ. ಅದಾದಮೇಲೆ ಉಪ್ಪಿನಕಾಯಿ ಸೆಕ್ಷನ್ ಇತ್ತು. ಇಲ್ಲಿ ಸ್ವಲ್ಪ ಪ್ಲಾಸ್ಟಿಕ್ ಐಟಮ್ಸು, ಹಾಗೆ ಇಲ್ಲಿ ನೋಡ್ಬೋದು ಕೀ ಬಂಚ್ದು ಮತ್ತು ಟೀ ಶರ್ಟ್ಗಳು. ಹಾಗೆ ಈ ಕಡೆ ಬಂದರೆ ಮಕ್ಕಳಿಗೆ ಆಟ ಆಡೋದಕ್ಕೆ ಕೆಲವೊಂದು ಬಲೂನ್ಸ್ ಟೈಪು, ಹಾಗೆ ಮಾಸ್ಕುಗಳು ಎಲ್ಲನೂ ಇದ್ವು. ಅದನ್ನ ನೋಡಿಕೊಂಡು ಹಾಗೆ ಮುಂದಕ್ಕೆ ಬಂದ್ವಿ. ಅಲ್ಲಿ ಅಲ್ಲಿ ಅಷ್ಟೇ ವೆರೈಟಿ ಆಫ್ ಹಪ್ಪಳಗಳೆಲ್ಲ ಇಟ್ಟಿದ್ರು. ಈ ಕಡೆ ಮಾಸ್ಕು, ಹಾಗೆ ಮಕ್ಕಳಿಗೆ ಕ್ಯಾಪ್ಸು ಎಲ್ಲ ಇತ್ತು. ಹಾಗೆ ಇಲ್ಲಿ ನೋಡಿದ್ರೆ ಗೇಮ್ಸ್ ಆಡೋದಕ್ಕೆಲ್ಲ ಹಾಕಿದರು. ಬಾಲ್ ಹಾಕಿಬಿಟ್ಟು ನಂಬರ್, ಒಂದೇ ನಂಬರ್ ಬಂದರೆ ಇದು ಗಿಫ್ಟ್ ಬರೋ ಥರ. ಹಾಗೆ ಮುಂದೆ ಹೋದರೆ ರಿಂಗ್ಸ್ ಆಟ ಆಡಿಸ್ತಿದ್ರು. ಹಾಗೆ ಅದಕ್ಕೂ ಮುಂದೆ ಹೋದರೆ ಶೂಟ್ ಮಾಡೋದು, ಬಲೂನ್ ಶೂಟ್ ಮಾಡೋದು. ಹಾಗೆ ಇನ್ನೊಂದು ಸ್ವಲ್ಪ ಮುಂದೆ ಬಂದ್ವಿ, ಎಂಟ್ರೆನ್ಸಿಗೆ ಬಂದರೆ ಇಲ್ಲಿ ನೋಡ್ಬೋದು ಪಿಂಗಾಣಿ ಐಟಮ್ಸ್ ಎಲ್ಲ ಇಟ್ಟಿದ್ರು. ಚೆನ್ನಾಗಿತ್ತು ಪಿಂಗಾಣಿ ಐಟಮ್ಸು. ಉಪ್ಪು ಹಾಕೋದಕ್ಕೆ ಉಪ್ಪಿನಕಾಯಿ ಆ ರೀತಿ ಇಡೋದಕ್ಕೆ, ಹಾಗೆ ಗ್ಲಾಸುಗಳು. ನಾವು ಸರಿ ಇವಾಗೇ ಇಟ್ಕೊಂಡೋದ್ರೆ ಮತ್ತೆ ಎಲ್ಲಾದರೂ ಮಿಸ್ ಆಗುತ್ತೆ, ಬರ್ಬೇಕಾದ್ರೆ ತೊಗೊಳ್ಳೋಣ ಅಂತ ಹಾಗೆ ಹೋದ್ವಿ. ಇಲ್ಲಿ ಹೋಗಿದ ತಕ್ಷಣ ಫಸ್ಟ್ ನಾವು ನೋಡಿದ್ದು ಈ ಆಟ ಮಕ್ಕಳಿಗೆ. ನನ್ನ ಮಗ ಮಗುನು ಹೋಗ್ತಾನೆ, ಸ್ಟಾರ್ಟಿಂಗಲ್ಲಿ ಬಿಟ್ವಿ, ಹೋಗ್ತಾನೆ ಅನ್ನೋ ಖುಷಿಗೆ ಐವತ್ತು ರೂಪಾಯಿ ಕೊಟ್ಟು ಟಿಕೆಟ್ ಕೂಡ ತೊಗೊಂಡ್ವಿ. ಬಟ್ ಏನು ಮಾಡೋಣ, ಅವ್ನು ಮತ್ತೆ ಹೋಗಲೇ ಇಲ್ಲ. ಸರಿ ಬಿಡಿ ಅಂತ ಅಲ್ಲಿಂದ ಹಾಗೆ ಸ್ವಲ್ಪ ಮುಂದಕ್ಕೆ ಬಂದ್ವಿ. ಮುಂದಕ್ಕೆ ಬಂದರೆ ಇಲ್ಲಿ ಮಕ್ಕಳಿಗೆ ಬೋಟ್ ಆಡೋದಕ್ಕೆಲ್ಲ ವ್ಯವಸ್ಥೆ ಮಾಡಿದರು.
ಸಣ್ಣ ಸಣ್ಣ ಮಕ್ಕಳಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ಅದಾದಮೇಲೆ ಈ ಕಡೆ ಬಂದರೆ ನೋಡಿ ಮಕ್ಕಳಿಗೆ ಕಾರ್ ಕಾರ್ ಗೇಮ್ಸು, ಹಾಗೆ ಮುಂದೆ ಬಂದರೆ ಇಲ್ಲಿ ಇದು ಏನಂತಾರೆ ಡ್ರ್ಯಾಗನ್ದು ಬೋಟ್ ಟೈಪು, ಹಾಗೆ ಮಕ್ಕಳಿಗೆ ಆಟ ಆಡೋದಕ್ಕೆ ಮತ್ತು ಟ್ರೈನ್ ರೀತಿ ಎಲ್ಲ ಹಾಕಿದ್ರು. ಈಗ ಇಲ್ಲಿ ನೋಡ್ಬೋದು ನನ್ನ ಮಗ ಹೋಗ್ತೀಯ ಟ್ರೈನ್ ಇದಕ್ಕೆ ಅಂದರೆ ಅವ್ರಿಗೆ ಬಾಯ್ ಮಾಡ್ತಾ ಇದ್ದ. ಇಲ್ಲಿ ಇವ್ನು ಇವನಿಗೂ ಕೂಡ ಒಂದೆರಡು ಗೇಮ್ ಎಕ್ಸ್ಪೀರಿಯೆನ್ಸ್ ಆಗಲಿ ಅಂದ್ಬಿಟ್ಟು ನಾವು ಟ್ರೈನ್ ಹೋಗೋದು ಡ್ರ್ಯಾಗನ್ ಟ್ರೈನ್ ಥರ ಇತ್ತು ಮಕ್ಕಳಿಗೆ ಆಡೋದಕ್ಕೆ, ಅದಕ್ಕೆ ಕಳಿಸ್ದೆ. ನೋಡೋಣ ಅವನ ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ, ಅವನು ಯಾವ ರೀತಿ ಎಕ್ಸೈಟ್ ಆಗ್ತಾನೆ ಅಂದ್ಬಿಟ್ಟು ಕಳಿಸಿದ್ವಿ. ಬಟ್ ಅವನೇನು ಹೆದ್ರುಕೊಂಡಿಲ್ಲ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ದ. ನೋಡ್ಬೋದು ಅಲ್ಲಿ ಕುತ್ಕೊಂಡು ಬಾಯ್ ಕೂಡ ಮಾಡ್ತಿದ್ದ ನಮಗೆ. ಚೆನ್ನಾಗಿತ್ತು ಅಂತಲೇ ಅನ್ನಿಸ್ತು, ತುಂಬಾ ಚೆನ್ನಾಗಿತ್ತು. ವರ್ಷಕ್ಕೊಮ್ಮೆ ಈ ಎಕ್ಸಿಬಿಷನ್ನ ಹಾಕ್ತಾನೆ ಇರ್ತಾರೆ. ಹೋದ ವರ್ಷ ಇಲ್ಲಿ ನಮ್ಮ ನಿಯರೇ ಹಾಕಿದ್ರು, ಆಚೆ ಎರಡು ವರ್ಷದ ಕೆಳಗಡೆ ನಿಯರೆಲ್ಲ ಹಾಕಿದ್ರು, ಆವಾಗ ಇನ್ನೂ ಚೆನ್ನಾಗಿತ್ತು. ಆವಾಗ ಪ್ಯಾರಿಸಲ್ಲಿರೋ ಐಫಿಲ್ ಟವರ್ದು ಹಾಕಿದ್ರು. ಹಾಗೆ ಇಲ್ಲೆಲ್ಲ ಗೇಮ್ ಎಲ್ಲ ಆಟ ಆಡಿದ್ಮೇಲೆ ನೋಡೋಣ ಕೊನೆಯಲ್ಲಿ ಇವ್ರ ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಅನ್ನೋದು ಅದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಇವಾಗ ನೋಡಿ ಇಳಿದು ಬರ್ತಿದ್ದಾರೆ, ಇವ್ರ ಎಕ್ಸ್ಪೀರಿಯೆನ್ಸ್ ಕೇಳೋಣ ಬನ್ನಿ.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಎಕ್ಸ್ಪೀರಿಯನ್ಸ್ ಅದು ಈಗ ತಿರುಗಿದಾಗ ಇವ್ನು ಕುಂತವನೆ, ಹಿಂಗ್ ತಿರುಗ್ತಾ ಇದೀನಿ ನಾನು ಅವ್ನಿಗೆ ಹುಡುಕ್ತಾ ಇದೀನಿ. ಅದು ಕಾಲು ಹೊತ್ಕೊಂಡು ಹಿಡ್ಕೊಂಡೆ ತಿರ್ಗಾ. ವಸಿಷ್ಠ, ವಸಿಷ್ಠ, ಏ ವಸಿಷ್ಠ, ಇಲ್ಲಿ ಚಿನ್ನಿ ಹೆಂಗಿದೆ? ಅಲ್ಲೇ ಅವನೇ, ಅಲ್ಲೇ ಅವನೇ.
ನೋಡಿದ್ರಲ್ವ ಅದ್ರ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ. ನನ್ನ ಮಗ ಅಂತೂ ಇನ್ನೂ ಅದರಲ್ಲೇ ಇದ್ದ. ಅದಾದಮೇಲೆ ಮುಂದಕ್ಕೆ ಬಂದು ಈ ಡ್ರ್ಯಾಗನ್ ಬೋಟ್ ಆಡ್ತೀವಿ ಅಂತ ಖುಷಿ ಖುಷಿಯಿಂದ ಹೋದರು. ಲಾಸ್ಟಲ್ಲಿ ಬರ್ಬೇಕಾದ್ರೆ ಇವ್ರ ಮುಖದಲ್ಲಿ, ಒಬ್ಬೊಬ್ಬರ ಮುಖದಲ್ಲಿ ಎಕ್ಸ್ಪೀರಿಯೆನ್ಸ್ ನೋಡಬೇಕಾಗಿತ್ತು ಯಾವ ರೀತಿ ಇದೆ ಅಂತ. ಅದನ್ನು ನಿಮ್ಮ ಕೊನೇಲಿ ಹಾಗೆ ತೋರಿಸ್ತೀನಿ. ನಾವು ಇಲ್ಲಿ ಕ್ವಿಕ್ಕಾಗಿ ಒಂದು ಸೆಲ್ಫಿ ಅಂತ ಅಂದ್ಕೊಂಡು ನಮ್ಮ ರಾಧಾಕ ಫೋಸ್ ಬೇರೆ ಕೊಡ್ತಿದ್ರು, ಬಟ್ ಅದು ವಿಡಿಯೋ ಅಂತ ಗೊತ್ತಾದಮೇಲೆ ಸುಮ್ಮನೆ ಆದರು. ಇವಾಗ ನೋಡಿ ಅದನ್ನು ಕೂಡ ಹಾಡೋಕ್ಕೆ ಹೋಗ್ತಿದ್ದಾರೆ. ಹಾಗೆ ನೀವೇನೂ ಹಾಡಿಲ್ಲ ಅಂತ ಮಾತ್ರ ಕೇಳಬೇಡಿ, ಯಾಕಂದರೆ ನಮ್ಗೆ ಅಷ್ಟೊಂದು ಧೈರ್ಯ ಇಲ್ಲ. ನಮ್ಮ ಹಾರ್ಟ್ ಬಂದು ಸ್ವಲ್ಪ ವೀಕು, ಹಾಗಾಗಿ ನಾವು ಯಾವುದಕ್ಕೂ ಹತ್ತಿಲ್ಲ, ಹಾಡೂ ಇಲ್ಲ. ನಾವು ಮಕ್ಕಳಿದ್ದಾಗಂತೂ ತುಂಬಾ ಚೆನ್ನಾಗಿ ಆಡ್ತಿದ್ವಿ, ಬಟ್ ಇತ್ತೀಚೆಗೆ ಅದೇನೋ ಆಡೋಕ್ಕೆ ಆಗಲ್ಲ. ನಮ್ಮೂರಲ್ಲಿ ಶ್ರಾವಣದಲ್ಲಿ ಎಕ್ಸಿಬಿಷನ್ನ ಹಾಕ್ತಾರೆ, ಅಲ್ಲೂ ಅಷ್ಟೇ ವೆರೈಟಿ ಆಫ್ ಎಕ್ಸಿಬಿಷನ್ಸ್ ಎಲ್ಲ ಬಂದು ಹಾಕೋರು, ಪ್ರತಿ ವರ್ಷವೂ ಹಾಕೋರು. ಆವಾಗ ಮಕ್ಕಳಲ್ವ ಖುಷಿ ಖುಷಿಯಿಂದ ಹೋಗಿ ಆಡಿ ಬರ್ತಿದ್ವಿ. ನಾನು ಲಾಸ್ಟ್ ಆಡಿದ್ರು ಅಂದರೆ ಡ್ಯಾಶನ್ ಕಾರ್ ಒಂದೇ, ಅದು ಹಾಡಿ ತಲೆ ಸುತ್ತಿ ಬಿದ್ದಿದ್ದೆ ಅವತ್ತಿಗೆ ಲಾಸ್ಟ್. ಇವತ್ತಿನ ತನಕ ಈ ರೀತಿ ಎಕ್ಸಿಬಿಷನ್ಗೆ ಹೋದರೆ ಆ ರೀತಿ ಎಫರ್ಟ್ ಎಲ್ಲ ಹಾಕೋಕ್ಕೋಗಲ್ಲ, ಏನಿದ್ರು ಖುಷಿಯಿಂದ ಕಣ್ ತುಂಬಿಸ್ಕೊಂಡು ರಿಟರ್ನ್ ಬರೋದಷ್ಟೇ. ಹಾಗೆ ಅಲ್ಲಿ ಏನೇನಿದೆಯೋ ಅದನ್ನು ತಿನ್ಕೊಂಬರೋಕೆ ಮಾತ್ರ ಹೋಗ್ತೀವಿ ಅಷ್ಟೇ. ಇದನ್ನು ಕೂಡ ಹಾಡ್ತಾಯಿದ್ರು. ಬನ್ನಿ ಕೊನೇಲಿ ಇವ್ರ ಎಕ್ಸ್ಪೀರಿಯೆನ್ಸ್ ಹೇಗಿದೆ ಅಂತ ಕೇಳೋಣ. ನೋಡಿ ಬರ್ತಾವ್ರೆ, ತಿಳ್ಕೊಳ್ಳೋಣ ಹೇಗಿತ್ತು ಎಕ್ಸ್ಪೀರಿಯೆನ್ಸ್ ಅಂತ.
ಆನಂದ, ನೀ ಎಕ್ಸ್ಪೀರಿಯನ್ಸ್?
ವಿಡಿಯೋ తీసుಕೊಂಡ್ರ అంటే
ಕೇಳಿದ್ರಲ್ವ ಅವ್ರ ಎಕ್ಸ್ಪೀರಿಯೆನ್ಸು. ನನ್ನ ಮಗ ಅಂತೂ ಸ್ಟಾರ್ಟಿಂಗ್ ಅದು ಹೋಗ್ಬೇಕಾದ್ರೆ ಹತ್ನಂತೆ, ಮತ್ತೆ ತಿರ್ಗಾ ಸುಮ್ಮನೆ ಆಗಿದ್ದಾನೆ. ನಮ್ಮ ಹರ್ಷಿತಾ ಅಂತೂ ಶೇಫ್ ಔಟ್ ಅಂತಲೇ ಹೇಳಿದ್ಲು. ಅದಾದಮೇಲೆ ಹಾಗೆ ಬರ್ತಾ ಇಲ್ಲಿ ಬಾಂಬೆ ಹಪ್ಪಳ ಅಂತ ಮಾರ್ತಿದ್ರು. ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ನಾವು ತರಿಸ್ಕೊಂಡ್ವಿ. ಐವತ್ತು ರೂಪಾಯಿಗೊಂದು ಅಂತ ಹೇಳಿದ್ರು. ಆದರೆ ತರಿಸ್ಕೊಂಡು ತಿಂದಮೇಲೆ ಗೊತ್ತಾಯಿತು, ಅದು ಮಾಮೂಲಿ ನಾವು ಮನೇಲಿ ಮಾಡೋ ಅಕ್ಕಿ ಹಪ್ಪಳನೇ ದೊಡ್ಡದಾಗಿ ಮಾಡಿಬಿಟ್ಟು ಅದಕ್ಕೆ ಫ್ರೈ ಮಾಡಿದ್ಮೇಲೆ ಈ ರೀತಿ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಏನು ಚ ಕಡಲೆ ಬೀಜದ ಪುಡಿ ಹಾಗೆ ಕೊತ್ತಂಬರಿ, ಈರುಳ್ಳಿ, ಕ್ಯಾರೆಟ್ನ ಹಾಕಿಕೊಡ್ತಾರೆ ಅಂತ ಗೊತ್ತಾಯಿತು. ಅದನ್ನು ತಿಂದ್ವಿ. ಅದಾದಮೇಲೆ ನಾವು ಹೊರಗಡೆ ಬರೋಷ್ಟೊತ್ತಿಗೆ ಆಲ್ರೆಡಿ ಒಂಬತ್ತುವರೆ ಆಗಿತ್ತು. ಹಾಗಾಗಿ ಇನ್ನಿಷ್ಟು ದೂರ ಬಂದಿದ್ವಿ. ನನ್ನ ಫೇವ್ರೇಟ್ ಹೋಟ್ಲು ಬೇರೆ ಇದೆ ಇಲ್ಲಿ, ಇದು ಹೋಟೆಲ್ ಅಮ್ರಾಪಾಲಿ ಅಂತ. ಇಲ್ಲಿ ಆ ಪಕ್ಕ ಆಂಧ್ರ ಸ್ಟೈಲಲ್ಲಿ ಊಟ ಸಿಗುತ್ತೆ. ಪಪ್ಪು ಸಾರಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಅಲ್ಲಿ ಆ ಹೋಟೆಲಿಂದ ಪಪ್ಪು ಸಾರಿಗೋಸ್ಕರನೇ ಅಲ್ಲಿಗೆ ಹೋಗ್ತೀವಿ. ಬಟ್ ನಾವು ಹೋಗೋಷ್ಟೊತ್ತಿಗೆ ಚಪಾತಿ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಇರೋದು ಪರೋಟನ ತರಿಸ್ಕೊಂಡು ಒಂದು ಮೀಲ್ಸ್ನ ಊಟ ಮಾಡಿಬಿಟ್ಟು ಅಲ್ಲಿಂದ ರಿಟರ್ನ್ ಮನೆಗೆ ಬಂದ್ವಿ. ಅಷ್ಟೇ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Bye, take care.